ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರೋ On Point Kannada, ನಾನು ನಿಮ್ಮ ಸಂದೀಪ್ ಶೆಟ್ಟಿ. ಇವತ್ತಿನ ಈ ಒಂದು ದಿನ ನಾನು ನಿಮ್ಮೆಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತಿರೋ ಬಂದ್ಬಿಟ್ಟು ಕ್ಯಾನ್ಸರ್ ಬಗ್ಗೆ. ನಿಮ್ಮೆಲ್ಲ ಗೊತ್ತಿರೋ ಪ್ರಕಾರ ನಾವು ಲಾಸ್ಟ್ ಒಂದು ಪಾರ್ಟ್ನ ಅಪ್ಲೋಡ್ ಮಾಡಿದ್ವಿ. ಈ ಒಂದು ಪಾರ್ಟ್ನ ಇದನ್ನು ನೀವು ಚೆಕ್ಔಟ್ ಮಾಡಿಲ್ಲ ಅಂತ ಹೇಳಿದ್ರೆ ಹೋಗಿ ಚೆಕ್ಔಟ್ ಮಾಡಿ. ಅದ್ರಲ್ಲಿ ನಾವು ಹೇಳಿದ್ವಿ ಯಾವ ಥರ ಶುಗರ್ ಇಂದ ನಮಗೆ ಕ್ಯಾನ್ಸರ್ ಬರ್ತಾ ಇದೆ ಆ್ಯಂಡ್ ನಾವು ಯಾವ ಥರ ಶುಗರ್ನ ಕನ್ಸ್ಯೂಮ್ ಮಾಡ್ತಾ ಇದೀವಿ, ನಮಗೆ ಗೊತ್ತಿಲ್ಲ ನಾವು ಶುಗರ್ನ ಯಾವ ಥರ ತಗೊಂತಾ ಇದೀವಿ ಅಂತ ಹೇಳ್ಬಿಟ್ಟು. ನಾವು ಬರೀ ಕಾಫಿಲಿ ಮಾತ್ರ ಶುಗರ್ ಇರುತ್ತೆ ಅಂತ ನಾವು ಅನ್ಕೊಂಡ್ರೆ ಇಲ್ಲ, ನಾವು ತಗೊಳ್ಳೋ ಪ್ರತಿ ಒಂದು ಪದಾರ್ಥದಲ್ಲೂ ಕೂಡ ಶುಗರ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿದೆ. ಅಂಡ್ ಯಾವ ತರ ಕ್ಯಾನ್ಸರ್ಗೆ ಶುಗರ್ ಒಂದು ಚಾರ್ಜ್ ಮಾಡ್ತಾ ಇದೆ, ಶುಗರ್ ತಗೊಳ್ಳೋದ್ರಿಂದ ಯಾವ ತರ ಕ್ಯಾನ್ಸರ್ ಇನ್ನೂ ಕೇಸಸ್ ಜಾಸ್ತಿ ಆಗ್ತಾ ಇದೆ ಅಂದ್ಬಿಟ್ಟು ನಾನು ಈ ಒಂದು ಪಾರ್ಟ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ. ಅದೇ ಪಾರ್ಟ್ ನ ಕಂಟಿನ್ಯೂ ಪಾರ್ಟ್ ಇದಾಗಿದೆ. ನನ್ನಲ್ಲಿ ನಿಮ್ಗೆ ಎಲ್ಲರಿಗೂ ಎರಡು ಚಾಪ್ಟರ್ ಬಗ್ಗೆ ಹೇಳಿದೆ. ಇಲ್ಲಿ ನಾವೀಗ ಥರ್ಡ್ ಚಾಪ್ಟರ್ ಬಗ್ಗೆ ಹೋಗೋಣ, 4 ಪಿಲ್ಲರ್ಸ್ ಆಫ್ ಡಿಸೀಸ್. ಇವಾಗ ನಾವು ನೋಡಿರ್ಬೋದು ನಾನ್ ಸ್ಮೋಕರ್ಸ್ಗೂ ಕೂಡ ಕ್ಯಾನ್ಸರ್ ಬರ್ತಾ ಇದೆ. ಅದ್ ಯಾಕೆ? ಶುಗರ್ ಎಲ್ಲ ಪ್ರಾಬ್ಲಮು ಅಲ್ಲ, ಅದು ಒಂದು ಪಾರ್ಟ್ ಆಫ್ ಪ್ರಾಬ್ಲಮ್ ಕೂಡ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಈ ಎಲ್ಲಾ ಪ್ರಾಬ್ಲಮ್ನು ಅರ್ಥ ಮಾಡ್ಕೊಳ್ಳೋಕೆ ನಿಮಗೆ ಈ 4 ಪಿಲ್ಲರ್ ನ ಅರ್ಥ ಮಾಡ್ಕೋಬೇಕು. ಅಂಡ್ ಟ್ರಸ್ಟ್ ಮೀ, ಈ 4 ಪಿಲ್ಲರ್ ನ ನೀವು ಅರ್ಥ ಮಾಡ್ಕೊಂಡ್ಮೇಲೆ ನನಗೂ ರಿಯಲೈಸ್ ಆಯ್ತು ನಾನು ನನ್ನ ಬಾಡಿನ ಎಷ್ಟು ಗ್ರಾಂಟೆಡ್ ಆಗಿ ತಗೊಂತಾ ಇದ್ದೀನಿ ಅಂತ. ನೀವು ನಂಗೆ ಕಮೆಂಟ್ ಮಾಡಿ ಹೇಳಿ ಇದ್ರಲ್ಲಿ ನಿಮಗೆ ಫಿಕ್ಸ್ ಮಾಡ್ಬೇಕು ಅನ್ಕೊಂಡಿರೋದ್ ಯಾವ್ದು ಅಂತ. Pillar number 1, processed food. ಇವಾಗ ನಾವ್ ಏನ್ ತಿಂತಿದೀವಲ್ಲ ಅದು 100 ವರ್ಷಗಳ ಮುಂಚೆ ಇತ್ತೇ ಇತ್ತಿಲ್ಲ. ಚಿಪ್ಸ್ ಇತ್ತಿಲ್ಲ, ಸ್ವೀಟ್ ಆಗಿರೋ ಪದಾರ್ಥಗಳು ಇತ್ತಿಲ್ಲ, ಬಿಸ್ಕೆಟ್ ಕೂಡ ಇತ್ತಿಲ್ಲ, ಅಂಡ್ 2 ನಿಮಿಷದಲ್ಲಾಗೋ ಈ ನೂಡಲ್ಸ್ ಕೂಡ ಇತ್ತಿಲ್ಲ. ನಿಮಗೇನ್ ಅನ್ಸುತ್ತೆ, ಏನ್ ನಿಮ್ ಬಾಡಿ ಅಲ್ಟ್ರಾ ಪ್ರೊಸೆಸ್ ಫುಡ್ ನ ಡೈಜೆಸ್ಟ್ ಮಾಡೋಕ್ ರೆಡಿ ಆಗಿದ್ಯಾ? The answer is we don't know. ಅದಕ್ಕೆ ನಾವು ಹ್ಯುಮ್ಯಾನಿಟಿಯ ಒಂದು ದೊಡ್ಡ ಎಕ್ಸ್ಪೆರಿಮೆಂಟ್ ಹೋಗ್ತಾ ಇದೀವಿ. ನಮ್ ಜ್ಯೂಸಿಗೋಸ್ಕರ ನಾವು fresh ಫುಡ್ ಗೆ ಗುಡ್ ಬೈ ಹೇಳ್ತಾ ಇದೀವಿ. 6,25,000 ಜನಗಳಲ್ಲಿ 13 ಸ್ಟಡೀಸ್ ನ ತಗೊಂಡು ಅದ್ರಲ್ಲೂ ಕನ್ಕ್ಲೂಡೆಡ್ ಇದೇ ಆಗಿತ್ತು, ಅಲ್ಟ್ರಾ ಪ್ರೊಸೆಸ್ ಫುಡ್ ಇಂದ colorectal cancer, breast cancer and lung cancer ಇದು ರಿಸ್ಕ್ ಜಾಸ್ತಿನೇ ಮಾಡುತ್ತೆ. Pillar number 2, zero exercise. ದೇಹ ಜೊತೆಗೆ ಒಂದು ಸೈಲೆಂಟ್ ಕಿಲ್ಲರ್ ಆಕ್ಟಿವಿಟಿ ಅಂತಾನೆ ಹೇಳ್ಬೋದು. ಎಕ್ಸರ್ಸೈಸ್ ನಮ್ಮ ಇಮ್ಯುನೇಷನ್ ಸಿಸ್ಟಮ್ ನ ಸೂಪರ್ ಚಾರ್ಜ್ ಮಾಡುತ್ತೆ, ನಮಗೆ ಲಿಟ್ರಲಿ ಪವರ್ಫುಲ್ ಆಗಿ ಮಾಡುತ್ತೆ. ಯಾಕಂದ್ರೆ ನಮಗೆ ರೋಗದಿಂದ ಓಡಾಡೋಕೆ, ಆದ್ರೆ ನಮಗೆ ನಡ್ದಾಡೋಕೆ ಅಭ್ಯಾಸ ಇಲ್ಲ. ಬಟ್ 100 ವರ್ಷಗಳ ಹಿಂದೆ ಹೋದ್ರೆ ಅಲ್ಲಿನ ಜನಗಳು ಅವರು ಮಿನಿಮಮ್ 6ರಿಂದ 16 ಕಿಲೋಮೀಟರ್ ಡೈಲಿ ಓಡಾಡ್ತಾ ಇದ್ರು. ನಾವು ಅನ್ಸುತ್ತೆ ನಾವು ಡೈಲಿ 1 ಕಿಲೋಮೀಟರ್ ಕೂಡ ಹೋಗಲ್ಲ ಅಂತ. ನಾವು ಪಕ್ಕದಲ್ಲಿರೋ ಅಂಗಡಿಗೆ ಹೋಗೋಕ್ ಕೂಡ ಸ್ಕೂಟಿನ ಯೂಸ್ ಮಾಡ್ತಾ ಇದೀವಿ. ಆಫೀಸ್ ಅಲ್ಲಿ 4ರಿಂದ 5 ಅವರು ಒಂದೇ ಜಾಗದಲ್ಲಿ ಕೂತಿರ್ತೀವಿ. WHO ಹೇಳುತ್ತೆ 1 in 3 adults worldwide ಅವ್ರ ಡೈಲಿ ಆಕ್ಟಿವಿಟಿ ಗೋಲ್ಸ್ ನ ಅವ್ರು ಮೀಟೇ ಆಗಲ್ಲ ಅಂತ. ಸ್ಟಡೀಸ್ ಹೇಳುತ್ತೆ ಹೈ ಲೆವೆಲ್ ಫಿಸಿಕಲ್ ಆಕ್ಟಿವಿಟಿ ನಿಮ್ ಕ್ಯಾನ್ಸರ್ 26% ಕಮ್ಮಿ ಮಾಡುತ್ತೆ ಅಂತ. ಎಕ್ಸರ್ಸೈಸ್ ಇಂದ ನಮ್ಮ ಇನ್ಸುಲಿನ್ ಸೆನ್ಸಿಟಿವ್ ಇಂಪ್ರೂವ್ ಆಗುತ್ತೆ, ಬಾಡಿ ಫ್ಯಾಟ್ ಕಮ್ಮಿ ಆಗುತ್ತೆ, ಇನ್ಫ್ಲಮೇಷನ್ ಕೂಡ ಕಮ್ಮಿ ಆಗುತ್ತೆ ಅಂಡ್ ಇಮ್ಯುಲೇಷನ್ ಸರ್ಕ್ಯುಲೇಷನ್ಸ್ ಜಾಸ್ತಿ ಆಗುತ್ತೆ. ಆದ್ರೆ ನಮ್ಮ ಬಾಡಿನೇ ಕ್ಯಾನ್ಸರ್ ಇಂದ ಫೈಟ್ ಮಾಡೋಕೆ ಶುರು ಮಾಡುತ್ತೆ. ಆದ್ರೆ ಯಾರಿಗೆ ಎಕ್ಸರ್ಸೈಸ್ ಮಾಡೋಕೆ ಇಷ್ಟ ಇಲ್ಲ, ಅವರು ಒಂದು ಸಿಂಪಲ್ ವಾಕ್ ಇಂದ ಕೂಡ ಶುರು ಮಾಡಬಹುದು. ನಿನ್ನೆ ತಾನೇ ನಾವು ಶಿವೇಂದ್ರ ಕಾನ್ವರ್ ಸರ್ ಅವ್ರದ್ದೊಂದು ವಿಡಿಯೋ ನೋಡಿದೆ. ಅಲ್ಲಿ ಅವರು ಸ್ಟೆಪ್ ಬೈ ಸ್ಟೆಪ್ ರನ್ನಿಂಗ್ ನ ಯಾವ ತರ ಶುರು ಮಾಡೋದು ಅಂತ ಹೇಳ್ತಾರೆ. ನೀವು ಆ ಒಂದು ವಿಡಿಯೋ ನೋಡಿ ಸಿಂಪಲ್ ಆಗಿ ಸ್ಟೆಪ್ಸ್ ನ ಕೂಡ ಅರ್ಥ ಮಾಡ್ಕೋಬಹುದು. Pillar number 3, lack of sleep. ನಾವು ಇವತ್ತಿಂದ ತುಂಬಾನೇ ಕಮ್ಮಿ ನಿದ್ದೆ ಮಾಡೋ ಜನರೇಷನ್ ಆಗಿದೀವಿ. ತುಂಬಾ ಕೆಲಸ ಇದ್ರೆ ನಿದ್ದೆ ಕಮ್ಮಿ ಮಾಡ್ತೀವಿ, ಪಾರ್ಟಿ ಇದೆ ಅಂತ ನಿದ್ದೆ ಕಮ್ಮಿ ಮಾಡ್ತೀವಿ, ರಾತ್ರಿ ಪಿಕ್ಚರ್ ನೋಡಕ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಿದ್ದೆ ಕಮ್ಮಿ ಮಾಡ್ತೀವಿ. ನಿದ್ದೆ ನಮ್ಮ ಬಾಡಿಗೆ ಆ ಒಂದು ಟೈಮ್ ಅಲ್ಲಿ ನಮ್ಮ ಬಾಡಿ ರೀಚಾರ್ಜ್ ಆಗುತ್ತೆ. ಆದ್ರೂ ನಾವು ಸ್ವಲ್ಪನೂ ನಮ್ಮ ಬ್ಯಾಟ್ರಿನ ಫುಲ್ ಚಾರ್ಜ್ ಆಗೋಕೆ ನಾವು ಬಿಡೋದೇ ಇಲ್ಲ. I will be honest, ನನಗೂ ಕೂಡ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇತ್ತಿಲ್ಲ. When I join the gym, ನನಗೆ ಜಿಮ್ ಅಲ್ಲಿ ಜಾಯ್ನ್ ಆದ್ಮೇಲೆ ಗೊತ್ತಾಯ್ತು ನಮಗೆ ರೆಸ್ಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. I will be honest, ನನಗೂ ಕೂಡ ಸರಿಯಾಗಿ ನೆನಪಿಲ್ಲ ನಾನು ಯಾವಾಗ 8 ಅವರ್ಸ್ ಸ್ಲೀಪ್ ನ ಕಂಪ್ಲೀಟ್ ಆಗಿ ಮುಗಿಸಿದ್ದೀನಿ ಅಂತ. 6 ಗಂಟೆ ನಿದ್ದೆ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ನಾನು ಎದ್ಬಿಡ್ತೀನಿ. And I want to fix it. ಯಾಕಂದ್ರೆ ಇದು ಸಸ್ಟೈನೇಬಲ್ ಅಲ್ಲ. 7 ಗಂಟೆಗಿಂತ ಕಮ್ಮಿ ನಿದ್ದೆ ಮಾಡೋದ್ರಿಂದ ಕ್ಯಾನ್ಸರ್ 69% ಜಾಸ್ತಿ ಆಗುತ್ತೆ. ಇದು ಒಂದು ಶಾಕಿಂಗ್ ಫ್ಯಾಕ್ಟ್ ಕೂಡ. ಅಂಡ್ ನೀವು ನಿಮ್ ನಿದ್ದೆನ ಫಿಕ್ಸ್ ಮಾಡಬೇಕು. ನಿಮಗೆ 8 ಅವರ್ಸ್ ಸ್ಲೀಪ್ ಬೇಕು. ನಿಮಗೆ ಆ ಒಂದು 8 ಅವರ್ ನಿದ್ದೆ ಮಾಡಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಒಂದು ವಿಡಿಯೋನ ಮಾಡ್ತೀನಿ. ಯಾವ ತರ ನೀವು ನಿದ್ದೆ ಮಾಡಬಹುದು, ಯಾವ್ಯಾವ ರೀಸನ್ ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂಡ್ ಯಾವ ತರ ಅದನ್ನ ಫಿಕ್ಸ್ ಕೂಡ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಬೇಗ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಂಡ್ ನಿಮಗೆ ಆ ಒಂದು ವಿಡಿಯೋ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ವಿಡಿಯೋ ಅಪ್ಲೋಡ್ ಮಾಡೋದು ನಿಮಗೆ ಆ ಒಂದು ನೋಟಿಫಿಕೇಶನ್ ಖಂಡಿತವಾಗ್ಲೂ ಸಿಗುತ್ತೆ. And pillar number 4, time bomb of stresses. ಯಾವಾಗ ನಾವು ಸ್ಟ್ರೆಸ್ ಆಗ್ತೀವಿ, ನಮ್ಮ ಬಾಡಿ ಮಾಡುತ್ತೆ ಕಾರ್ಟಿಸಾಲ್. ಇದನ್ನ ನಾವು ಸ್ಟ್ರೆಸ್ ಹಾರ್ಮೋನ್ ಅಂತೀವಿ. ಇದು ಕ್ಯಾನ್ಸರ್ ನ ಗ್ರೋ ಮಾಡೋ ಒಂದು ಮೇನ್ ರೀಸನ್ ಕೂಡ ಆಗುತ್ತೆ. ಕಾರ್ಟಿಸಾಲ್ ಇಂದ ನಮ್ಮ ಬಾಡಿಲಿ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಇಮ್ಯುನೇಷನ್ ಸಿಸ್ಟಮ್ ಬಿಸಿ ಇರುತ್ತೆ ಅಂಡ್ ಕ್ಯಾನ್ಸರ್ ಸೆಲ್ಸ್ ನ ಡಿಟೆಕ್ಟ್ ಮಾಡೋಕ್ ಕೂಡ ಆಗಲ್ಲ. ಎಕ್ಸಿಸ್ಟಿಂಗ್ ಟ್ಯೂಮರ್ಸ್ ಬೇಗನೆ ಗ್ರೋ ಆಗುತ್ತೆ ಅಂಡ್ ಬೇಗನೆ ಸ್ಪೀಡ್ ಕೂಡ ಹಿಡಿಯುತ್ತೆ. ಈ 4 ಪಿಲ್ಲರ್ಸ್ ಎಷ್ಟು ಸಿಂಪಲ್ ಆಗಿ ಕಾಣ್ತಾ ಇದೆ. ಈ 4 ಪಿಲ್ಲರ್ಸ್ ನೋಡುವಾಗ ಅಷ್ಟು ಭಯನೂ ಏನು ಅನ್ಸಲ್ಲ. ಅಲ್ಟ್ರಾ ಪ್ರೊಸೆಸ್ ಫುಡ್ ನ ತಿನ್ನೋದು, zero exercise, lack of sleep and ತುಂಬಾ ಸ್ಟ್ರೆಸ್ಸಸ್. ಈ ಎಲ್ಲಾ ಮಾತನ್ನು ನೋಡೋಣ ನೋಡೋಣ ದಿಮಾಕ್ ತುಂಬಾ ಇದೆ. ನಮ್ಮ ಬಾಡಿ ಇಮ್ಯೂನ್ ಸಿಸ್ಟಮ್ ನ ವೀಕ್ ಮಾಡ್ತಾನೆ ಇರುತ್ತೆ ಅಂಡ್ ಕ್ಯಾನ್ಸರ್ ಜಾಸ್ತಿ ಆಗೋ ಲಕ್ಷಣಗಳು ಕೂಡ ಕೊಡುತ್ತೆ. ಅಂಡ್ ಪ್ರಾಬ್ಲಮ್ ಇಲ್ಲ ಇಲ್ಲ, ಯಾರು ನಾನ್ ಸ್ಮೋಕರ್ಸ್ ಆಗಿರ್ತಾರೆ ಅವ್ರಿಗೆ ಅನ್ಸುತ್ತೆ ನಾನ್ ಟೊಬಾಕೋ ತಗೊಳಲ್ಲ, ಸೊ ನಾನು ತುಂಬಾನೇ ಹೆಲ್ದಿ ಅಂತ. ಸೊ ಅವರು ಕ್ಯಾನ್ಸರ್ ನ ಟೆಸ್ಟೇ ಮಾಡ್ಸಲ್ಲ. ಯಾವಾಗ ಒಂದು ಪ್ರಾಬ್ಲಮ್ ಆಗುತ್ತೆ ಆಗ ತುಂಬಾನೇ ಟೈಮ್ ಕೂಡ ಆಗಿರುತ್ತೆ. And this applies to both men and women. ಯಾಕಂದ್ರೆ ತುಂಬಾ ತರ ಕ್ಯಾನ್ಸರ್ಸ್ ಕಂಪ್ಲೀಟ್ಲಿ ಟ್ರೀಟ್ಮೆಂಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ, ಆದ್ರೆ ಸರಿ ಟೈಮಲ್ಲಿ ತೋರ್ಸಿದ್ರೆ ಮಾತ್ರ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಕ್ಯಾನ್ಸರ್ಸ್ ಬಗ್ಗೆ ಅವೇರ್ನೆಸ್ ಎಷ್ಟು ಕಮ್ಮಿ ಇದೆ ಅಂತಂದ್ರೆ ಜನ ರೆಗ್ಯುಲರ್ ಟೆಸ್ಟಿಂಗ್ ಕೂಡ ಮಾಡಿಸೋದೇ ಇಲ್ಲ. ಸೊ ಎಲ್ಲಿವರೆಗೂ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಬಾಡಿಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅಲ್ಲಿವರೆಗೆ ತುಂಬಾನೇ ಟೈಮ್ ಆಗೋಗಿರುತ್ತೆ. ಬ್ರೆಸ್ಟ್ ಕ್ಯಾನ್ಸರ್ ಅಂತ ಡಿಸ್ಕ್ರೈಸ್ ಅಲ್ಲಿ ಸರ್ವೈವಲ್ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಆದ್ರೆ ಅವರು ಸರಿಯಾಗಿರೋ ಟೈಮ್ ಅಲ್ಲೇ ಡಿಟೆಕ್ಟ್ ಆದ್ರೆ ಮಾತ್ರ. ಈಗಿನ ಟೈಮಲ್ಲಿ ನಮಗೆ ಕ್ಯಾನ್ಸರ್ ಬಗ್ಗೆ ಒಂದು ಓಪನ್ ಆಗಿ ಮಾತಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಜನಗಳು ಇದ್ರ ಬಗ್ಗೆ ಅವೇರ್ನೆಸ್ ಆಗ್ಲಿ ಅಂತ ಅಂಡ್ ತುಂಬಾ ಜನಗಳು ಜೀವ ಉಳಿಲಿ ಅಂತ. India was a highest rate of cervical cancer related deaths in the world. ತುಂಬಾ ಸ್ಟ್ಯಾಟಸ್ ಮತ್ತು ಇದಾಗಿದೆ, ಪ್ರಿವೆಂಟಿಬಲ್ ಆಗಿರುತ್ತೆ. ವ್ಯಾಕ್ಸಿನ್ ಬರುತ್ತೆ, ಟೆಸ್ಟ್ ಆಗುತ್ತೆ, ಸರಿ ಟೈಮ್ ಅಲ್ಲಿ ಮಾಡಿಸಿದ್ರೆ ಡಿಟೆಕ್ಟ್ ಮಾಡೋ ಕೂಡ ಯೂಸ್ ಆಗುತ್ತೆ. ಅಂಡ್ ಸಮ್ ಎಕ್ಸ್ಟ್ರೀಮ್ ಈವನ್ ಪ್ರಿವೆಂಟಿಸಿಬಲ್ ಕೂಡ ಪಾಸಿಬಲ್ ಆಗಿರುತ್ತೆ. ನಿಜ ಇದೇ ಆಗಿದೆ, ನಾವು ನಮ್ಮ ಜೀನ್ಸ್ ನ ಫಿಕ್ಸ್ ಮಾಡೋಕೆ ಆಗಲ್ಲ. ಜೆನೆಟಿಕ್ಸ್ ಕೂಡ ಕ್ಯಾನ್ಸರ್ ಅಲ್ಲೇ ಒಂದು ರೋಲ್ ಪ್ಲೇ ಮಾಡುತ್ತೆ. ಅದೇ ಯಾರಿಗೆ ಜೆನೆಟಿಕ್ಸ್ ಪ್ರಾಬ್ಲಮ್ ಇಲ್ಲ, ಯಾರ್ದು ಕ್ಯಾನ್ಸರ್ ಗೆ ಫ್ಯಾಮಿಲಿ ಹಿಸ್ಟ್ರಿನೇ ಇಲ್ಲ, ಅವ್ರದ್ದು ಒಂದು ಸಿಂಪಲ್ ಸ್ಟೆಪ್ಸ್ ಇಂದ ಒಳ್ಳೆ ಹೆಲ್ಪ್ ಕೂಡ ಆಗುತ್ತೆ. ನಾವೀಗ 4 ಪಿಲ್ಲರ್ಸ್ ನ ಅರ್ಥ ಮಾಡ್ಕೊಂಡಾದ್ಮೇಲೆ ನೀವು ನನಗೆ ಹೇಳಿ ನೀವು ಯಾವ ಮಾತನ್ನ ಫಸ್ಟ್ ಗೆ ಫಿಕ್ಸ್ ಮಾಡ್ತೀರಾ ಅಂತ. ಆದ್ರೆ ನಾವು ಫಿಕ್ಸಿಂಗ್ ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ ಬನ್ನಿ ನಾವು ದಿನ ತಿನ್ನೋ ಫುಡ್ ಅಲ್ಲಿ ಎಷ್ಟು ಶುಗರ್ ಇರುತ್ತೆ ಅಂತ ಚೆಕ್ಔಟ್ ಮಾಡೋಣ. ನಾನು ಕಂಪ್ಲೀಟ್ ಆಗಿ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ ಈ ಟಾಪಿಕ್ ಮೇಲೆ, ಯಾವ ಫುಡ್ ಇಂದ ನಮಗೆ ಎಷ್ಟು ಶುಗರ್ ಸಿಗ್ತಾ ಇದೆ, ನಾವು ಯಾವ ಫುಡ್ ನ ನಾವು ಡೈಲಿ ತಿಂತೀವಿ, ಡೈಲಿ ನಾವು ತಗೊಳ್ಳೋ ಜ್ಯೂಸ್ ಆಗಿರ್ಬೋದು, ನಾವು ಡೈಲಿ ತಿನ್ನೋ ಏನೇ ಪ್ರತಿ ಒಂದು ಐಟಮ್ ಅಲ್ಲೂ ಎಷ್ಟು ಶುಗರ್ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅದ್ರ ಮೇಲೆ ನಾನು ನಿಮಗೆ ಡೆಡಿಕೇಟೆಡ್ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಆದಷ್ಟು ಬೇಗ ಆ ವಿಡಿಯೋನ ನೀವು ನೋಡಬೇಕು ಅಂತ ಹೇಳಿದ್ರೆ ಚಾನಲ್ನ Subscribe ಮಾಡ್ಕೊಳ್ಳಿ. ಅಂಡ್ ಕೋಕೋದಲ್ಲಿ ಶುಗರ್ ಇರುತ್ತೆ ಅಂದ್ಬಿಟ್ಟು ಎಲ್ಲರಿಗೂ ಕೂಡ ಗೊತ್ತು. ಅಂಡ್ ಕೆಚಪ್ ಅಲ್ಲೂ ಶುಗರ್ ಇರುತ್ತೆ ಅಂತ ಗೊತ್ತಾ? ಸಲಾಡ್ ಡ್ರೆಸ್ಸಿಂಗ್ ಅಲ್ಲೂ ಕೂಡ ಶುಗರ್ ಇರುತ್ತೆ. ಅಂದ್ರೆ ನಾವು ಯಾವ ಐಟಮ್ ನ ಹೆಲ್ದಿ ಅಂತೀವಿ ಆದ್ರೂ ತುಂಬಾ ಶುಗರ್ ಇರುತ್ತೆ. ಇದು ನನಗೇನೆ ಶಾಕಿಂಗ್ ಆಗಿತ್ತು. ಅಂಡ್ ನನಗಿದು ಗೊತ್ತಾಯ್ತು ಲೇಬಲ್ಸ್ ನ ಓದೋದ್ರಿಂದ, ಫುಡ್ ಫಾರ್ಮರ್ ಲೇಬಲ್ ನ ಓದೋದ್ರಿಂದ. ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಮೂವ್ಮೆಂಟ್ ಕೂಡ ಆಗಿದೆ. ಅಂಡ್ ಚಿಕ್ಕ ವಯಸ್ಸಿಂದಾನೆ ಚಿಕ್ಕ ಮಕ್ಳಿಗೆ ನಾವು ಲೇಬಲ್ಸ್ ನ ಓದೋದು ಹೇಳ್ಕೊಡ್ಬೇಕು, ಯಾಕಂದ್ರೆ ನಾವು ಒಂದು ಹೆಲ್ದಿ ಇಂಡಿಯಾ ಆಗೋಕೆ. Chapter 4 conclusion. So ನಾವು ಈ ವಿಡಿಯೋದಲ್ಲಿ ಏನ್ ಕಲ್ತ್ವಿ? ಕ್ಯಾನ್ಸರ್ ಸೆಲ್ಸ್ಗೆ ತುಂಬಾ ದೊಡ್ಡ source of fuel sugar. Warburg effect ಇದನ್ನೇ ಹೇಳುತ್ತೆ. ಈ ಒಂದು ವರ್ಡ್ ನ ನೀವು ಗೂಗಲ್ ಸರ್ಚ್ ಮಾಡಿ ಅಂತ ನಾನು ಪಾರ್ಟ್ 1 ನಲ್ಲೇ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದೆ. ಇದ್ರ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ನೀವು ಈ ಒಂದು ವಿಡಿಯೋನ ಚೆಕ್ಔಟ್ ಮಾಡೇ ಇಲ್ಲ ಅಂತ ಅರ್ಥ. ಸೊ ಮೇಕ್ ಶೂರ್ ಈ ಒಂದು ವಿಡಿಯೋನ ನೀವು ಖಂಡಿತವಾಗ್ಲೂ ಒಂದ್ಸಲಿ ಚೆಕ್ಔಟ್ ಮಾಡಿ. ಇದನ್ನ ವಾಷಿಂಗ್ಟನ್ ಯೂನಿವರ್ಸಿಟಿ ಅವರು ಪ್ರೂವ್ ಕೂಡ ಮಾಡಿದ್ದಾರೆ. ನಮ್ಮ ಬಾಡಿ ಡೊಮಿನೋಸ್ ನ 1000 ಕೊಲೆಸ್ಟ್ರಾಲ್ ನ ಬರ್ಗರ್ ತಿನ್ನಕ್ಕೆ ಆಗಿಲ್ಲ, not for Oreo milk shake. ಇದರಿಂದ ಹೊಟ್ಟೆ ಕೂಡ ತುಂಬಲ್ಲ. ಅಂಡ್ ತುಂಬಾ ಶುಗರ್ ನ ನಾವು ತಿನ್ಬಿಟ್ಟಿದೀವಿ. Cancer starts slowly. ಇದು ಒಂದು ಗ್ರ್ಯಾಡ್ಯುವಲ್ ಪ್ರೊಸೆಸ್ ಕೂಡ ಆಗಿದೆ. ನಮ್ಮ ಸ್ವಲ್ಪ ಈ ಲೈಫ್ ಸ್ಟೈಲ್ ಡಿಸಿಷನ್ ಇಂದ ಈ ಪ್ರೊಸೆಸ್ ನ ಸ್ಲೋ ಇಲ್ಲ ಫಾಸ್ಟ್ ಕೂಡ ಮಾಡುತ್ತೆ. ಯಾವ ತರ ಅಂತ ಹೇಳಿದ್ರೆ ಸ್ಮೋಕಿಂಗ್ ಇಂದ ಈ ಒಂದು ಪ್ರೊಸೆಸ್ ತುಂಬಾ ಬೇಗನೆ ಆಗುತ್ತೆ, ಎಕ್ಸರ್ಸೈಸ್ ಮಾಡೋದ್ರಿಂದ ಕಮ್ಮಿ ಆಗುತ್ತೆ. ಈ ವಿಡಿಯೋದಲ್ಲಿ ನಾವು ಒಂದು ಗುಡ್ ನ್ಯೂಸ್ ಕೂಡ ಹೇಳ್ತೀನಿ. ರಷ್ಯಾ ಕ್ಯಾನ್ಸರ್ ನ ಫ್ಯೂಚರ್ ಅಲ್ಲಿ ಮುಗ್ಸೇ ಬಿಡುತ್ತೆ. ಇದು ಎಂಟ್ರಾಮಿಕ್ಸ್, ರಷ್ಯಾದ ಕ್ಯಾನ್ಸರ್ ವ್ಯಾಕ್ಸಿನ್. ಇದು ರೀಸೆಂಟ್ಲಿ 100% ಎಫಿಷಿಯನ್ಸಿನ ಕೂಡ ತೋರಿಸಿದೆ. ಈ ವ್ಯಾಕ್ಸಿನ್ ನಿಮ್ಮ ಇಮ್ಯುನೈಸೇಷನ್ ಸಿಸ್ಟಮ್ ನ ಕ್ಯಾನ್ಸರ್ ಸೆಲ್ಸ್ ನ ರಿಕೋನೈಸ್ ಅಂಡ್ ಎಲಿಮಿನೇಟ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಚಿಮೋರೋಪಿ ಪ್ರಿಡಿಕ್ಷನ್ಸ್ ತರ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಕಾಣಿಸಿಲ್ಲ. ಈ ವ್ಯಾಕ್ಸಿನ್ ಎಷ್ಟು ಸಕ್ಸಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೈಮೇ ಹೇಳುತ್ತೆ. ಆದ್ರೆ ಈ ಡೆವಲಪ್ಮೆಂಟ್ ನಮಗೆ ಹೋಪ್ ಕೊಡುತ್ತೆ, ಈಗ ಬರೋ ಫ್ಯೂಚರ್ ಕೂಡ ಬ್ರೈಟ್ ಆಗುತ್ತೆ ಅಂತ. ಆದ್ರೆ ನಾವು ಒಂದು ಒಳ್ಳೆ ಚಾಯ್ಸ್ ನ ಮಾಡಿದ್ರೆ ಮಾತ್ರ. ನಾನ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ಪಾರ್ಟ್ 1 ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮೆಲ್ಲರಿಗೂ ಹೇಳಿದ್ದೆ, ಜಗತ್ತಿನ ಡೇಂಜರ್ ಪ್ಲೇಸ್ ಯಾವುದು ಅಂದ್ರೆ ವಾರ್ ಝೋನ್ ಇಲ್ಲ, ನ್ಯೂಕ್ಲಿಯರ್ ಫೆಸಿಲಿಟಿಗಳು ಅಲ್ಲ, ಅದು ಒಂದು ಸೂಪರ್ ಮಾರ್ಕೆಟ್ ಆಗಿದೆ. ಯಾಕಂದ್ರೆ ಅಲ್ಲೇ ಎಲ್ಲಾ ಚಾಯ್ಸಸ್ ನ ಕೂಡ ಇಟ್ಟಿರ್ತಾರೆ. ನಿಮ್ನ ಹೆಲ್ದಿಯಾಗಿ ಮಾಡುತ್ತೆ, ಇಲ್ಲ ನಡ್ದಾಡೋ ಕೂಡ ಚಾನ್ಸ್ ಕೊಡ್ದಲೇ ಇರೋ ತರ ಮಾಡ್ಬಿಡುತ್ತೆ. ಯಾಕಂದ್ರೆ what are the chances? ನೀವಿಲ್ಲ ನಾನು ಯಾವುದೇ ವಾರ್ ಝೋನ್ ಅಲ್ಲಿ ಸೆಟ್ ಆಗೋಕೆ ಆಗಲ್ಲ. I think next to zero. ಅಂದ್ರೆ ನಮ್ಮ ಎಲ್ಲಾ ಡಯಾಬಿಟಿಸ್, ಕ್ಯಾನ್ಸರ್ ಎಲ್ಲ ಒಬಿಸಿಟಿ ಅಂತ ಲೈಫ್ ಸ್ಟೈಲ್ ಡಿಸ್ಕ್ರೈಸಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿನೇ ಆಗುತ್ತೆ. ಅಂಡ್ ಇದು ಕೂಡ ಒಂದು ಹ್ಯಾಬಿಟ್ ಇಂದ ನಾವು ಅದನ್ನ ಡೇಂಜರ್ ಅಂತ ಅನ್ಕೊಳ್ಳೋದು ಕೂಡ ಆಗಿರಲ್ಲ. Sugar and processed food cancer ನ ಫ್ಯೂಲ್ ಮಾಡುತ್ತೆ. ಅಂಡ್ ಯಾವಾಗ ಲಾಕ್ ಆಫ್ ಎಕ್ಸರ್ಸೈಸಸ್, ಕಮ್ಮಿ ನಿದ್ದೆ ಅಂಡ್ ಸ್ಟ್ರೆಸ್ಸಸ್ ಸೇರ್ಕೊಳ್ಳುತ್ತೆ, ಸೊ ಅದು ಒಂದು ಮೆಟಬಲಿಕ್ ಸ್ಟ್ರೋಮ್ ನ ಕ್ರಿಯೇಟ್ ಮಾಡುತ್ತೆ. ಗುಡ್ ನ್ಯೂಸ್ ಇದೇ ಆಗಿದೆ, ಎಲ್ಲಾ ಕಂಟ್ರೋಲ್ ಕೂಡ ನಮ್ ಕೈಯಲ್ಲ ಇದೆ. ಕ್ಯಾನ್ಸರ್ ಬರೋ ತುಂಬಾ ರೀಸನ್ಸ್ ಇರುತ್ತೆ. ಆದ್ರೆ ನಾವು ಈ ವಿಡಿಯೋದಲ್ಲಿ ಆ ಒಂದು ಮಾತನ್ನ ಮಾತ್ರ ಕವರ್ ಮಾಡಿದೀವಿ. ಇದನ್ನ ನಾವು ಕಂಟ್ರೋಲ್ ಮಾಡೋದ್ರಿಂದ ತುಂಬಾ ರೋಗಗಳಿಂದ ನಾವು ಬಚಾವಾಗ್ತೀವಿ, ಅದೇ ಶುಗರ್. ಈ ವಿಡಿಯೋದಿಂದ ನಾನಂತೂ ಇದನ್ನ ಕಲ್ತೆ, ನಮ್ಮ ಬ್ಲಡ್ ಶುಗರ್ ಜಾಸ್ತಿ ಇದ್ರೆ ನಮಗೆ ಕ್ಯಾನ್ಸರ್ ಆಗೋ ಚಾನ್ಸಸ್ ಕೂಡ ಜಾಸ್ತಿನೇ ಇರುತ್ತೆ ಅಂತ. ಕ್ಯಾನ್ಸರ್ ಈಗನೇ ಗ್ರೋ ಆಗುತ್ತೆ. ಸೊಲ್ಯೂಷನ್ ಕೂಡ ಇದೇ ಆಗಿದೆ. ಎವ್ರಿ 6 ಮಂತ್ಸ್ ಆದ್ಮೇಲೆ ನಾವು ಬ್ಲಡ್ ಶುಗರ್ ನ ಟೆಸ್ಟ್ ಮಾಡಿಸ್ಲೇಬೇಕು. ಬನ್ನಿ ನಾವೆಲ್ಲರೂ ಕೂಡ ಡಿಸೈಡ್ ಮಾಡೋಣ, 6 ಮಂತ್ಸ್ ಗೆ ಒಂದ್ಸಲ ನಾವು ಬ್ಲಡ್ ಟೆಸ್ಟ್ ನ ಮಾಡಿಸೋಣ ಅಂತ. ಈ ವಿಡಿಯೋದಿಂದ ತುಂಬಾ ದೊಡ್ಡ ಟೇಕ್ ಅವೇ ಅಂದ್ರೆ ಅದು ಇದೆ, Prevention is better than cure. ಯಾವ ತರ ನೀವು ಸ್ಟೆಪ್ಸ್ ತಗೊಂತೀರಾ, ಸ್ವಲ್ಪ ಲೆಸ್ ಶುಗರ್, ಸ್ವಲ್ಪ fresh ಫುಡ್, ಸ್ವಲ್ಪ ವಾಕ್, ಸ್ವಲ್ಪ ಜಾಸ್ತಿ ನಿದ್ದೆ ಅಷ್ಟೇ, ನೀವು ನಿಮ್ಮ ಬಾಡಿನ ಕ್ಯಾನ್ಸರ್ ಇಂದ ತುಂಬಾ ದೂರನೇ ಬರ್ತೀರಾ. ನಾಳೆ ಹೋಗಿ ವ್ಯಾಕ್ಸಿನ್ ಬರುತ್ತೆ, ಆದ್ರೆ ಯಾವುದೇ ಡಿಸ್ಕರೇಜ್, ನಿಜವಾದ ಸೊಲ್ಯೂಷನ್ ಅದು ನಿಮ್ಮ ಪ್ಲೇಟ್, ನಿಮ್ಮ ಲೈಫ್ ಸ್ಟೈಲ್ ಅಂಡ್ ನಿಮ್ಮ ಡೈಲಿ ಡಿಸಿಷನ್. ನೀವು ನಮ್ಮ ಈ ಒಂದು ಮಾತಿಂದ ಅಗ್ರಿ ಮಾಡ್ತೀರಾ ಅಂದ್ರೆ ಈ ವಿಡಿಯೋನ ಫ್ಯಾಮಿಲಿ ಗ್ರೂಪಿಗೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಎಜುಕೇಟ್ ಮಾಡಿ. I hope ನಿಮ್ಮೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಕೊಂತೀನಿ. ಪಾರ್ಟ್ 1 ಅಂಡ್ ಪಾರ್ಟ್ 2 ನ ಎರಡನ್ನೂ ಕೂಡ ಅಪ್ಲೋಡ್ ಮಾಡಿದೀನಿ. ಅಂಡ್ ಇವೆರಡರಲ್ಲೂ ಕೂಡ ನೀವು ಕಂಪ್ಲೀಟ್ ಆಗಿ ಚೆಕ್ಔಟ್ ಮಾಡೋದು ನಿಮಗೆ ಗೊತ್ತಾಗುತ್ತೆ ಯಾವ ತರ ನೀವು ಕ್ಯಾನ್ಸರ್ ಇಂದ ತುಂಬಾ ದೂರ ಹೋಗ್ಬೋದು ಅಂತ ಹೇಳ್ಬಿಟ್ಟು, ಯಾವ ರೀಸನ್ ಇಂದ ಕ್ಯಾನ್ಸರ್ ಬರ್ತಾ ಇದೆ, ನಾವು ತಗೊಳ್ಳೋ ಡೈಲಿ ಹ್ಯಾಬಿಟ್ಸ್ ಇಂದ ಕ್ಯಾನ್ಸರ್ ಬರ್ತಾ ಇದೆ ಅಂಡ್ ಅದು ನಮ್ಮ ಕೈಲೇ ಇದೆ ಎಲ್ಲ ಕೂಡ ಕಂಟ್ರೋಲ್ ಮಾಡೋದು. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಹೊಸದಾಗ್ಲು ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ.